ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ ಎಂಟನೇ ತರಗತಿಯ ಆರನೆಯ ಪದ್ಯಪಾಠ ಮಳೆ ಬರಲಿ. ರಚನೆ ಮಾಡಿರುವಂತಹ ಕೃತಿಕಾರರು ಸವಿತಾ ನಾಗಭೂಷಣ. ಮೊದಲಿಗೆ ಮಳೆ ಬರಲಿ ಎಂದರೆ ಏನು? ಮಳೆ ಬರುವುದರಿಂದ ಪ್ರಯೋಜನ ಆದರೂ ಏನು? ಮಳೆ ಬರುವಾಗ ವಾತಾವರಣದಲ್ಲಿ ಯಾವ ರೀತಿಯ ಬದಲಾವಣೆ ಆಗುತ್ತದೆ ಎಂಬೆಲ್ಲ ವಿಚಾರಗಳನ್ನು ಸವಿತಾ ನಾಗಭೂಷಣ ಅವರು ಈ ಪದ್ಯದ ಮೂಲಕ ಅತ್ಯಂತ ಸೊಗಸಾಗಿ ರಚನೆಯನ್ನು ಮಾಡಿದ್ದಾರೆ. ಮೊದಲಿಗೆ ಪದ್ಯಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನು ನೋಡೋಣ. ಮಳೆ ಸಕಲ ಜೀವರಾಶಿಗಳಿಗೆ ಮೂಲ ಆಧಾರ. ಇಂದು ಪ್ರಕೃತಿಯಲ್ಲಿ ನಾನಾ ವೈಪರೀತ್ಯಗಳು ಉಂಟಾಗುತ್ತಿವೆ. ಅವುಗಳಲ್ಲಿ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಗಳು ಮುಖ್ಯವಾಗಿವೆ. ಇವುಗಳಿಂದ ಜನಜೀವನ ಅಸ್ತವ್ಯಸ್ತಗೊಂಡು ರೈತರ ಬದುಕು ಸಂಕಷ್ಟಕ್ಕೆ ಒಳಗಾಗುತ್ತಿದೆ. ಮಳೆಯ ಮಳೆಯು ಸಕಾಲಕ್ಕೆ ಹಿತವಾಗಿ ಬಂದು ಕೆರೆ ಕಟ್ಟೆ ಬಾವಿಗಳು ತುಂಬಿದರೆ ರೈತರ ಬದುಕು ಹಸನಾಗುತ್ತದೆ. ಈ ಮುಖೇನ ನಾಡು ಸಮೃದ್ಧಿಯಿಂದ ನೆಮ್ಮದಿಯಿಂದ ಕೂಡಿರುತ್ತದೆ. ಹೀಗಾಗಿ ಮಳೆ ಬರಲಿ, ನಮ್ಮ ಕಷ್ಟಗಳನ್ನು ದೂರ ಮಾಡಿ ಸುಖ ಸಂತೋಷವನ್ನು ಹೆಚ್ಚಿಸಲಿ ಎಂದು ಕವಯಿತ್ರಿ ನಮ್ರತೆಯಿಂದ ಪ್ರಾರ್ಥಿಸಿದ್ದಾರೆ ಮಳೆಯನ್ನು. ಗಮನಿಸಿ, ಮಳೆ ಪ್ರತಿಯೊಂದು ಜೀವಿಗೂ ಬೇಕು. ಅಂದರೆ ಮಳೆ ಸಕಲ ಜೀವರಾಶಿಗಳಿಗೆ ಮೂಲ ಆಧಾರವಿದೆ. ಮಳೆ ಬರುವುದರಿಂದ ಪ್ರಕೃತಿಯಲ್ಲಿ ಮರ, ಗಿಡ, ಹಳ್ಳ, ಕೊಳ್ಳ ತುಂಬಿ ಹರಿಯುತ್ತದೆ. ಗಿಡ ಮರಗಳು ಹಸಿರಾಗಿ ಬೆಳೆಯುತ್ತವೆ. ಇವುಗಳಿಂದ ಅನೇಕ ಜೀವಿಗಳು ಬದುಕುತ್ತವೆ. ಇಂದು ಪ್ರಕೃತಿಯಲ್ಲಿ ನಾನಾ ವೈಪರೀತ್ಯಗಳು ಉಂಟಾಗುತ್ತಿವೆ. ಬದಲಾವಣೆಗಳು ಪ್ರಕೃತಿಯಲ್ಲಿ ನಾನಾ ರೀತಿಯ ಬದಲಾವಣೆಗಳು ಉಂಟಾಗುತ್ತಿವೆ. ಅವುಗಳೆಂದರೆ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಗಳು. ಅಂದರೆ ಮಳೆಗಾಲದಲ್ಲಿ ಬರುವಂತಹ ಅತಿಯಾದ ಮಳೆ ಹಾಗೂ ಬರ ಬರಗಾಲದಲ್ಲಿ ಬರುವಂತಹ ಅತಿಯಾದ ಬಿಸಿಲು. ಹಾಗೆಯೇ ಪ್ರಕೃತಿಯಲ್ಲಿ ನಾವು ನೋಡಬಹುದು, ಇತ್ತೀಚಿನ ದಿನಗಳಲ್ಲಿ ಕಾಡನ್ನು ಕಡಿದು ನಾಡನ್ನು ಕಟ್ಟುತ್ತಿರುವ ಮನುಷ್ಯರು ಇಂತಹ ಅತಿವೃಷ್ಟಿ ಅನಾವೃಷ್ಟಿಗಳಿಗೆ ಕಾರಣರಾಗಿದ್ದಾರೆ. ಇವುಗಳಿಂದ ಜನಜೀವನ ಅಸ್ತವ್ಯಸ್ತಗೊಂಡು, ಅಂದರೆ ಜನರು ಜೀವನ ನಡೆಸುವುದು ಏರುಪೇರಾಗಿ ರೈತರ ಬದುಕು ಕಷ್ಟಕ್ಕೆ ಸಿಗುತ್ತದೆ. ಮಳೆಯು ಸರಿಯಾದ ಕಾಲಕ್ಕೆ ಎಷ್ಟು ಬರಬೇಕೋ ಅಷ್ಟೇ ಬಂದು ಕೆರೆ ಕಟ್ಟೆ ಬಾವಿಗಳು ತುಂಬಿಕೊಂಡರೆ ರೈತರ ಬದುಕು ಸುಖವಾಗುತ್ತದೆ. ಆ ಮುಖೇನ ನಾಡು ಸಮೃದ್ಧಿಯಾಗಿ ನೆಮ್ಮದಿಯಿಂದ ಕೂಡಿರುತ್ತದೆ. ಹೀಗಾಗಿ ಮಳೆ ಬರಲಿ, ಆದರೆ ಎಂತಹ ಮಳೆ? ಪ್ರಕೃತಿಗೆ ಅನುಕೂಲವಾಗುವಂತಹ ಮಳೆ, ನಮ್ಮ ಕಷ್ಟಗಳನ್ನು ದೂರ ಮಾಡಿ ಸುಖ ಸಂತೋಷವನ್ನು ಹೆಚ್ಚಿಸಲಿ ಎಂದು ಕವಯಿತ್ರಿ ಇಲ್ಲಿ ನಮ್ರತೆಯಿಂದ ಪ್ರಾರ್ಥಿಸಿದ್ದಾರೆ ಮಳೆಯನ್ನು. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡೋಣ. ಶ್ರೀಮತಿ ಸವಿತಾ ನಾಗಭೂಷಣ ಅವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜನಿಸಿದರು. ಚಿಕ್ಕಮಗಳೂರಿನಲ್ಲಿ ಜನಿಸಿದರು. ಇವರು ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಅಂಚೆ ಇಲಾಖೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ಸ್ವಯಂ ನಿವೃತ್ತಿ ಹೊಂದಿದ ಇವರು ಚಂದ್ರನನ್ನು ಕರೆಯಿರಿ ಭೂಮಿಗೆ, ಹೊಳೆ ಮಗಳು, ಆಕಾಶ ಮಲ್ಲಿಗೆ, ಜಾತ್ರೆಯಲ್ಲಿ ಶಿವ, ದರುಶನ, ಕಾಡು ಲಲ್ಲಿಹೂಗಳು, ಹಳ್ಳಿಯ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಸ್ತ್ರೀಲೋಕ ಎಂಬ ಕಾದಂಬರಿಯನ್ನು ಬರೆದಿದ್ದಾರೆ. ನಾ ಬದುಕುತ್ತೇನೆ ಕೇಳ ಎಂಬ ಕವನ ಸಂಕಲನಕ್ಕೆ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಹಾಗೂ ಡಿ ಎಸ್ ಕರ್ಕಿ ಕಾವ್ಯ ಪ್ರಶಸ್ತಿಯೂ ಕೂಡ ಇವರಿಗೆ ಲಭಿಸಿದೆ. ಪ್ರಸ್ತುತ ಮಳೆ ಬರಲಿ ಕವನವನ್ನು ಚಂದ್ರನನ್ನು ಕರೆಯಿರಿ ಭೂಮಿಗೆ ಕವನ ಸಂಕಲನದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಿ, ಕೃತಿಕಾರರ ಪರಿಚಯದಲ್ಲಿ ನೀವು ಪ್ರಮುಖವಾಗಿ ತಿಳಿದುಕೊಳ್ಳಬೇಕಾದಂತಹ ವಿಚಾರಗಳು. ಶ್ರೀಮತಿ ಸವಿತಾ ನಾಗಭೂಷಣ ಅವರ ಪ್ರಮುಖ ಕೃತಿಗಳು ಯಾವ್ಯಾವು? ಅವುಗಳು ಚಂದ್ರನನ್ನು ಕರೆಯಿರಿ ಭೂಮಿಗೆ, ಚಂದ್ರನನ್ನು ಕರೆಯಿರಿ ಭೂಮಿಗೆ, ಹೊಳೆ ಮಗಳು, ಆಕಾಶ ಮಲ್ಲಿಗೆ, ಜಾತ್ರೆಯಲ್ಲಿ ಶಿವ, ದರುಶನ, ಕಾಡುಲಲ್ಲಿ ಹೂಗಳು, ಹಳ್ಳಿಯ ದಾರಿ ಮೊದಲಾದ ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಇವರ ಸ್ತ್ರೀಲೋಕ ಎಂಬ ಕಾದಂಬರಿಯ ಸ್ತ್ರೀಲೋಕ ಎಂಬ ಕಾದಂಬರಿಯನ್ನು ಕೂಡ ಬರೆದಿದ್ದಾರೆ ಶ್ರೀ ಶ್ರೀಮತಿ ಸವಿತಾ ನಾಗಭೂಷಣ್ ಅವರು. ಇನ್ನು ಪ್ರಸ್ತುತ ಮಳೆ ಎಂಬ ಪದ್ಯವು ಮಳೆ ಬರಲಿ ಎಂಬ ಕವನವನ್ನು ಚಂದ್ರನನ್ನು ಕರೆಯಿರಿ ಭೂಮಿಗೆ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ಗಮನಿಸಿ. ಕಂಬಳಿ ಎಂದರೆ ಕುರಿಯ ತುಪ್ಪಟದಿಂದ ಮಾಡಿದ ಹೊದಿಕೆ.
ಅಂದರೆ ಕುರಿಯ ತುಪ್ಪಟದಿಂದ ಮಾಡಿದಂತಹ ಹೊದಿಕೆಯನ್ನು ಕಂಬಳಿ ಎಂದು ಕರೆಯುತ್ತಾರೆ. ಕೊಳ್ಳ ಅಂದರೆ ತಗ್ಗು ಗುಣಿ, ಬಯಲು ಅಂದರೆ ವಿಸ್ತಾರವಾದ ಭೂಪ್ರದೇಶ, ಹಳ್ಳ ಅಂದರೆ ತಗ್ಗು ಗುಣಿ ಎಂಬರ್ಥ. ಕಸಿದು ಎಂದರೆ ಕಿತ್ತುಕೊಳ್ಳು, ಅಪಹರಿಸು. ಚಾವಣಿ ಅಂದರೆ ಮಾಳಿಗೆ, ಚಾವಣಿ. ಬೆಂದ ಎಂದರೆ ಸುಡು, ಕುದಿ, ಬಿಸಿ. ಇದೊಂದು ಕ್ರಿಯಾಪದ ಆಗಿದೆ. ಇನ್ನು ಪದ್ಯವನ್ನು ಓದುವುದರ ಮೂಲಕ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಮಳೆ ಬರಲಿ ರಚನೆ ಮಾಡಿರುವಂತಹ ಕೃತಿಕಾರರು ಸವಿತಾ ನಾಗಭೂಷಣ್. ಮಳೆ ಬರಲಿ, ಆದರೆ ಹಸಿರು ಹೊಲ ಗದ್ದೆಗಳನ್ನು, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದಿರಲಿ. ಮಳೆ ಬರಲಿ, ಎಂತಹ ಮಳೆ ಅದು ಅಂದರೆ ಹಸಿರು ಹೊಲಗಳನ್ನು, ಗದ್ದೆಗಳನ್ನು, ರೈತರ ಸುಖ ನಿದ್ದೆಗಳನ್ನು ಕಸಿದುಕೊಳ್ಳದೇ ಇರಲಿ. ಜೋರಾಗಿ ಬರುವಂತಹ ಮಳೆಯಿಂದ ಯಾವುದೇ ರೀತಿಯ ಅನಾನುಕೂಲಗಳು ರೈತರಿಗೆ ಆಗದೇ ಇರಲಿ. ಆ ಬರುವಂತಹ ಮಳೆ ಹಳ್ಳ, ಕೊಳ್ಳ, ಕೆರೆ, ಕುಂಟೆಗಳನ್ನು ತುಂಬಿಕೊಂಡು ರೈತರು ವ್ಯವಸಾಯವನ್ನು ಮಾಡಲು ಅನುಕೂಲವಾಗುವಂತೆ ಇರಲಿ. ಆದರೆ ಪ್ರಕೃತಿಯ ವೈಪರೀತ್ಯದಿಂದ ನಾವಿಂದು ನೋಡಬಹುದು, ಅತಿ ಅತಿವೃಷ್ಟಿ ಅನಾವೃಷ್ಟಿಗಳು ಸಂಭವಿಸುತ್ತವೆ ಪ್ರತಿ ರೈತರು ತಾವು ಬೆಳೆ ಬೆಳೆಯುವಂತಹ ಸಂದರ್ಭ ಕಾಲದಲ್ಲಿ. ಇಲ್ಲಿ ಹಸಿರು ಹೊಲ ಗದ್ದೆಗಳನ್ನು, ಹಸಿರು ಬೆಳೆಯಲು ಹೊಲ ಗದ್ದೆಗಳನ್ನು ರೈತರು ತುಂಬಿಕೊಳ್ಳಲು, ಹಾಗೆಯೇ ಅವರು ಸುಖವಾಗಿ ನಿದ್ದೆಯನ್ನು ಮಾಡಲು ಮಳೆ ಬರಲಿ, ಅಂತಹ ಮಳೆ ಬರಲಿ. ಹಾಗೆಯೇ ಮಳೆ ಬರಲಿ, ಆದರೆ ಹುಲ್ಲಿನ ಚಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವ ಹಾಕದಿರಲಿ. ಮಳೆ ಬರಲಿ, ಆದರೆ ಎಂತಹ ಮಳೆ ಎಂದರೆ ಹುಲ್ಲಿನ ಮನೆಗಳನ್ನು, ಚಾವಣಿಗಳನ್ನು, ಅಂದರೆ ಮನೆಯ ಮೇಲಿನ ಹೊದಿಕೆಯನ್ನು, ಹುಲ್ಲಿನ ಚಾವಣಿಗಳನ್ನು, ಮಣ್ಣಿನ ಗೋಡೆಗಳನ್ನು ಕೆಡವಿ ಹಾಕದೇ ಇರಲಿ, ಅಂತಹ ಮಳೆ ಬರಲಿ. ನಂತರ ಹೇಳುತ್ತಾರೆ, ಮಳೆ ಬರಲಿ ಇರಲೊಂದು ಪುಟ್ಟ ಮನೆ, ಮಳೆ ಬರಲಿ ಇರಲೊಂದು ಪುಟ್ಟ ಮನೆ, ಹೊದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಸಿಗಲಿ. ಮಳೆ ಬಂದಾಗ ಎಲ್ಲರಿಗೂ ಕೂಡ ಪುಟ್ಟದೊಂದು ಮನೆ ಇರಲಿ, ಆ ಮನೆ ಒದೆಯಲು ಬೆಚ್ಚನೆಯ ಕಂಬಳಿ ಎಲ್ಲರಿಗೂ ಕೂಡ ಸಿಗಲಿ. ಇಲ್ಲಿ ರೈತರಿಗೆ ಅನುಕೂಲ ಆಗಲಿ ಎಂಬುದಾಗಿ, ರೈತರು ಸುಖವಾಗಿ ಇರಲಿ ಎಂಬುದಾಗಿ ಲೇಖಕಿ ಆಸೆ ಆಸೆಯನ್ನು ಪಡುತ್ತಾರೆ. ನಂತರ ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ಮಳೆ ಬರಲಿ ಯಾವುದಕ್ಕಾಗಿ ಎಂದರೆ ನೊಂದ ಬಯಲುಗಳಿಗೆ, ಒಣಗಿದ ಬಯಲುಗಳಿಗೆ, ಹಾಗೆಯೇ ಬೆಂದ ಬೆಟ್ಟಗಳಿಗೆ.
ಬೆಟ್ಟಗಳಲ್ಲಿ ಮಳೆ ಬರುವುದರಿಂದ ಹಸಿರು ತುಂಬಿಕೊಳ್ಳುತ್ತದೆ ಬೆಂದ ಬೆಟ್ಟಗಳಿಗೆ. ಹಾಗೆಯೇ ಬಾಯಾರಿದ ಒಣಗಿದ ಕೆರೆ, ಬಾವಿ, ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ ಎಂಬುದಾಗಿ ಇಲ್ಲಿ ಲೇಖಕಿ ಹೇಳುತ್ತಾರೆ. ಮುಂದುವರಿಯುತ್ತಾ ಎಂತಹ ಮಳೆ ಬರಬೇಕು? ಧೋ ಎಂದು ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ. ಧೋ ಎಂದು ಅಂದರೆ ಜೋರಾಗಿ ಮಳೆ ಸುರಿದು ಹೊರಟು ನಿಂತಾಗ ನೆಲ ಮುಗಿಲು ನಗಲಿ ಏಳು ಬಣ್ಣಗಳಲ್ಲಿ. ಮಳೆ ಬಂದು ನಿಲ್ಲುವ ಸಂದರ್ಭಕ್ಕೆ ಬಿಸಿಲು ಬಂದು ಆಕಾಶದಲ್ಲಿ ಕಾಮನ ಬಿನ್ನು ಬಿಲ್ಲು ಅಂದರೆ ಏಳು ಬಣ್ಣಗಳಿಂದ ಕೂಡಿದಂತಹ ಕಾಮನ ಬಿಲ್ಲು ಕಾಣಿಸಲಿ, ಇಂತಹ ಮಳೆ ಬರಲಿ ಎಂಬುದಾಗಿ ಲೇಖಕಿ ತಮ್ಮ ಆಶಯವನ್ನು ವ್ಯಕ್ತಪಡಿಸುತ್ತಾರೆ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳನ್ನು ಗಮನಿಸಿ. ಪ್ರಶ್ನೆ ಒಂದು, ರೈತರಿಗೆ ಸುಖ ನಿದ್ದೆಗಳು ಯಾವಾಗ ಸಿಗುತ್ತವೆ? ಉತ್ತರ, ಹದವಾದ ಮಳೆ ಬಂದಾಗ. ಕೆರೆ ಹಳ್ಳ ಬಾವಿಗಳಿಗೆ ಬಾಯಾರಿಕೆ ಆಗುವುದು ಯಾವಾಗ? ಮಳೆ ಬಾರದೇ ಇದ್ದಾಗ. ನೊಂದ ಬಯಲುಗಳು ಬೆಂದ ಬೆಟ್ಟಗಳು ತಂಪಾಗುವುದು ಯಾವಾಗ? ಮಳೆ ಬಂದಾಗ. ಮಳೆ ಬಂದು ನಿಂತಾಗ ನೆಲಮುಗು ನೆಲ ಮುಗಿಲು ಹೇಗೆ ಕಾಣಬೇಕು? ಹಚ್ಚ ಹಸಿರಾಗಿ ಕಾಣಬೇಕು. ಇನ್ನು ಎರಡು ಮೂರು ವಾಕ್ಯದ ಪ್ರಶ್ನೆಗಳು. ಮಳೆ ಯಾವ ಯಾವ ನಷ್ಟಗಳನ್ನು ಉಂಟು ಮಾಡದಿರಲಿ ಎಂದು ಕವಯಿತ್ರಿ ತಿಳಿಸಿದ್ದಾರೆ, ಆಶಿಸಿದ್ದಾರೆ. ವಿಪರೀತ ಮಳೆಯಿಂದ ಯಾರ ಮನೆಗಳಿಗೆ ಹೆಚ್ಚು ಹಾನಿ ಉಂಟಾಗುತ್ತದೆ, ಏಕೆ? ಮಳೆಯಿಂದ ಯಾವ ಯಾವ ಸುಖಗಳು ಸಿಗಲಿ ಎಂದು ಕವಯಿತ್ರಿ ಆಶಿಸುತ್ತಾರೆ. ನೊಂದು ಬೆಂದು ಬಾಯಾರಿದ ಪ್ರಕೃತಿಯ ಅಂಶಗಳು ಯಾವ್ಯಾವು? ಹಾಗೆಯೇ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳಲ್ಲಿ ಮಳೆಯಿಂದ ಆಗುವ ಅನುಕೂಲ ಹಾಗೂ ಅನಾನುಕೂಲಗಳು ಯಾವ್ಯಾವು ಎಂಬುದನ್ನು ಬರೆಯಬೇಕು. ಇದಾಗಿದೆ ಎಂಟನೇ ತರಗತಿಯ ಪದ್ಯಪಾಠ ಆರು, ಮಳೆ ಬರಲಿ. ಕೃತಿಕಾರರು ಸವಿತಾ ನಾಗಭೂಷಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.